ನವನಗರದ ಡಾಕ್ಟರ್ ಪುನೀತ್ ರಾಜಕುಮಾರ್ ಅಭಿಮಾನಿಗಳ ಬಳಗದಿಂದ ಉತ್ತರ ಕರ್ನಾಟಕದ ಸನಾತನ ಮಹಾರಾಜ್ ಗಣೇಶೋತ್ಸವ ಮಂಡಳಿ ಜಂಟಿಯಾಗಿ ಪಂಚಮುಖಿ ಗಣೇಶನ್ ಪ್ರತಿಷ್ಠಾಪಿಸಲಾಯಿತು. ಯುವಶಕ್ತಿ ಸೆಳೆಯುತ್ತಿರುವ ಪಂಚಮುಖಿ ಗಣೇಶ ನವನಗರದ ಡಾಕ್ಟರ್ ಪುನೀತ್ ರಾಜಕುಮಾರ್. ಆರೋಗ್ಯಯುತ ಶರೀರ ಬೆಳೆಸಿಕೊಳ್ಳಲು ಪ್ರೇರಣೆ ನೀಡುತ್ತಿರುವ ವಿನಾಯಕ. ಯುವಕರಿಗೆ ಸದೃಢ ಆರೋಗ್ಯದ ಕುರಿತು ಜಾಗೃತಿ ಮೂಡಿಸುತ್ತಿರುವ ನವೃತ್ತಿಯಲ್ಲಿ ಡಾಕ್ಟರ್ ಪುನೀತ್ ರಾಜಕುಮಾರ್ ಅಭಿಮಾನಿಗಳ ಬಳಗ.
ಸನಾತನ ಮಹಾರಾಜ್ ಗಣೇಶ ಉತ್ಸವ ಮಂಡಳಿ ಕ ಆಗಸ್ಟ್ ಇಪ್ಪತ್ತೇಳನೇ ತಾರೀಕಿನಂದು ನಮ್ಮ ಶ್ರೀ ಗಣೇಶನ ಪ್ರತಿಷ್ಠಾಪನೆಯಾಗಿದೆ. ಪಂಚಮುಖಿ ಆಂಜನೇಯನ ಅವತಾರದಲ್ಲಿ ಶ್ರೀ ಗಣೇಶನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಯಾಕೆಂದರೆ ಇವತ್ತಿನ ಯುವ ಜನತೆ ಸ್ವಲ್ಪ ಮಾದಕ ವಸ್ತು, ಮಾದಕ ದುಶ್ಚಟಗಳಿಗೆ ಬಲಿಯಾಗುವ ಸಾಧ್ಯತೆ ಬಹಳ ಇರೋದ್ರಿಂದ ಶ್ರೀ ಗಣೇಶ ಒಂದು ಉತ್ತಮವಾದ ದೇಹವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ, ದೇಹವನ್ನು ಸಮೃದ್ಧಿಯಾಗಿ ಇಟ್ಕೊಳ್ಳಿ ಅಂತ ಹೇಳಿ ಒಂದು ಸಂದೇಶವನ್ನು ಸಾರುವಂತಹ ಒಂದು ಥೀಮನ್ನು ಇಟ್ಕೊಂಡು ಶ್ರೀ ಗಣೇಶನನ್ನು ನಾವು ಇಲ್ಲಿ ಇಪ್ಪತ್ತೇಳನೇ ತಾರೀಕಿನ ದಿನ ಮೆರವಣಿಗೆ ಮೂಲಕ ನಾವು ಪ್ರತಿಷ್ಠಾಪನೆ ಮಾಡಿದ್ದೇವೆ. ನಮ್ಮ ಗಣೇಶನ ಪ್ರತಿಷ್ಠಾಪನೆ ಉದ್ದೇಶ ಮುಖ್ಯವಾಗಿ ಮುಖ್ಯ ಉದ್ದೇಶ ಏನಂದರೆ ಉತ್ತರ ಕರ್ನಾಟಕ ಅಭಿವೃದ್ಧಿಯಿಂದ ಕುಂಠಿತ ಇದೆ. ಉತ್ತರ ಕರ್ನಾಟಕಕ್ಕೆ ಮಲ್ತಾಯಿ ಧೋರಣೆ ನಡೀತಾ ಇದೆ. ಬೆಂಗಳೂರಿನ ಒಂದು ಐದು ಪ್ರತಿಶತದಷ್ಟು ನಮ್ಮ ಹುಬ್ಬಳ್ಳಿ ಧಾರವಾಡ ಆಗಲಿ, ನಮ್ಮ ಉತ್ತರ ಕರ್ನಾಟಕದ ಹದಿನಾಲ್ಕು ಜಿಲ್ಲೆಗಳಲ್ಲಿಯೂ ಕೂಡ ಯಾವುದೇ ರೀತಿಯ ಡೆವಲಪ್ಮೆಂಟ್ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ನಮ್ಮ ಮಕ್ಕಳು ಇಲ್ಲಿ ಶಾಲೆ ಕಲಿತಾರೆ, ಬೆಂಗಳೂರಿನತ್ತ ಮುಖ ಮಾಡಿ ನೌಕರಿಗೆ ಹೋಗ್ತಾರೆ ತಂದೆ ತಾಯಿನ ಬಿಟ್ಟು. ಹೀಗಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡ ಟೋಟಲಿ ಡೆವಲಪ್ಮೆಂಟ್ ಕುಂಠಿತ ಆಗಿದೆ. ನಾವು ಉತ್ತರ ಕರ್ನಾಟಕ ಹೋರಾಟಗಾರರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನೆ ಇರ್ಬೋದು, ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ಇರ್ಬೋದು, ನಾವೆಲ್ಲ ಹೋರಾಟಗಾರರು ಸೇರಿ ಸಾಕಷ್ಟು ಹೋರಾಟಗಳನ್ನು ಕೈಗೊಂಡ್ರು, ಸಾಕಷ್ಟು ಜನರಲ್ಲಿ ಅವೇರ್ನೆಸ್ ಮೂಡಿಸೋ ಪ್ರಯತ್ನ ಮಾಡಿದರೂ ಕೂಡ ಯಾವುದೇ ರೀತಿಯಂಥ ಪ್ರತಿಫಲ ಇನ್ನೂ ನಮ್ಮ ಮನಸ್ಸಿಗೆ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ. ಆದ್ದರಿಂದ ನಾವು ಹದಿನೆಂಟುನೂರ ಎಂಬತ್ಮೂರರಲ್ಲಿ ಬಾಲ್ ಗಂಗಾಧರ್ ತಿಲಕರು ಒಂದು ಸ್ವಾತಂತ್ರ್ಯ ಚಳುವಳಿಗಾಗಿ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡುವಂಥ ಗಣೇಶನನ್ನ ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆ ಮಾಡಿ ಜನರನ್ನ, ಆವಾಗ ಬ್ರಿಟಿಷರು ನಮ್ಮ ಜನರನ್ನ ಒಂದೇ ಕಡೆ ಕೂಡ್ಲಿಕ್ಕೆ ಕೊಡ್ತಿರ್ಲಿಲ್ಲ. ಆ ಒಂದ್ ಕಡೆ ಜನರು ಕೂಡಿದ್ರೆ ಲಾಠಿ ಚಾರ್ಜ್ ಮಾಡ್ತಿದ್ರು. ಅಂತ ಸಮಯದಲ್ಲಿ ಗಣೇಶನ ಮೊರೆ ಹೋಗಿ ಗಣೇಶನನ್ನ ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಜನರನ್ನು ಒಗ್ಗೂಡಿಸಿ ನಮ್ಮ ಸ್ವಾತಂತ್ರ್ಯ ಚಳುವಳಿಗೆ ಸ್ವಾತಂತ್ರ್ಯ ದೊರಕಿಸಲು ಬಾಲಗಂಗಾಧರ್ ತಿಲಕರು ಕೂಡ ಒಂದು ಪ್ರಮುಖರಾದರು.
ಅದೇ ಒಂದು ಕಾನ್ಸೆಪ್ಟ್ ಆ ಅವರು ಮಾಡಿದಂಥ ಒಂದು ಪದ್ಧತಿನ ಅನುಕರಣೆ ಮಾಡಿ ಮಾದರಿಯಾಗಿ ಇವತ್ತು ನಾವು ಕೂಡ ನಮ್ಮ ಉತ್ತರ ಕರ್ನಾಟಕಕ್ಕೆ ಇನ್ನೂ ಸ್ವಾತಂತ್ರ್ಯನೇ ಸಿಕ್ಕಿಲ್ಲ ಅನ್ನೋ ಮನೋಭಾವನೆ ಇಟ್ಟುಕೊಂಡು ಶ್ರೀ ಗಣೇಶನನ್ನು ಮೊರೆ ಹೋಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತದಲ್ಲಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗುವುದೊಂದೇ ಇದಕ್ಕೆ ಪರಿಹಾರ ಅನ್ನುವಂಥ ಒಂದು ಹೋರಾಟವನ್ನು ಕೈಗೊಂಡು ಈ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇಲ್ಲಿ ಬಂದಂಥ ಜನರಿಗೆ ನಮ್ಮ ಉತ್ತರ ಕರ್ನಾಟಕದ ಆದಂತಹ ಮಲ್ತಾಯಿ ಧೋರಣೆ ಇರ್ಬೋದು, ಎಲ್ಲ ಸರ್ಕಾರಗಳಿಂದನೂ ಕೂಡ ಎಲ್ಲ ಪಕ್ಷ, ನಾನು ಇದೇ ಅದೇ ಅನ್ನೋದಿಲ್ಲ, ಎಲ್ಲರೂ ಕೂಡ ಯಾರು ಈ ಭಾಗದ ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳು ಎಲ್ಲ ಒಂದು ಏನು ಹುದ್ದೆಯನ್ನು ಅಲಂಕರಿಸಿದರೂ ಕೂಡ ನಮ್ಮ ಉತ್ತರ ಕರ್ನಾಟಕಕ್ಕೆ ಯಾವುದೂ ಡೆವಲಪ್ಮೆಂಟ್ ಇಲ್ಲ. ಆ ಒಂದು ಬಿ ಆರ್ ಟಿ ಎಸ್ ಯೋಜನೆ ತಂದರೂ ಅದು ಕೂಡ ಫ್ಲಾಪ್. ಅದು ಜನರಿಗೆ ತೊಂದರೆನೇ ಆಗಿದೆ ಹೊರತು ಅದರಿಂದ ಏನು ಏನು ಉಪಯೋಗ ಆಗಿಲ್ಲ. ಇಂಥ ಎಲ್ಲ ಡೆವಲಪ್ಮೆಂಟ್ ಆಗಿದೆ ನಮ್ಮ ಉತ್ತರ ಕರ್ನಾಟಕ. ಈಗಂತೂ ನಮಗಂತೂ ನಮ್ಮ ಜೀವಮಾನದಲ್ಲಿ ಒಳ್ಳೆ ಉತ್ತರ ಕರ್ನಾಟಕ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ಮಕ್ಕಳಿಗಾದರೂ ಒಂದು ಒಳ್ಳೆ ಉತ್ತರ ಕರ್ನಾಟಕ ಸಿಗಲಿ ಅನ್ನೋ ಉದ್ದೇಶದಿಂದ ಶ್ರೀ ಗಣೇಶನಿಗೆ ಮೊರೆ ಹೋಗಿ ನಾವು ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿದ್ದೇವೆ.
ನಿಮ್ಮ ಹೆಸರು ಸರ್?
ಸುನೀಲ್ ರೇವಣ್ಕರ್. ನಾನು.
ಉತ್ತರ ಕರ್ನಾಟಕ ಸನಾತನ ಮಹಾರಾಜ್ ಗಣಪತಿಯನ್ನ ನಾವು ನವನಗರದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ಕಲ್ದಲ್ಲಿ ಇಟ್ಟಿದ್ದೇವೆ. ಇದು ಒಂದು ಅದ್ಭುತವಾದ ಕಾರ್ಯವನ್ನ ನಮ್ಮ ಕಮಿಟಿಯವರೆಲ್ಲ ಕೂಡಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸತತ ಏಳು ದಿನ ಮುಗಿದ್ರು ಕೂಡ ಇವತ್ತು ಎಂಟನೇ ದಿನ ಪ್ರಾರಂಭ ಆಗ್ತಾ ಇದೆ. ಏಳು ದಿನ ಸತತವಾಗಿ ಮಹಾಪ್ರಸಾದ ವ್ಯವಸ್ಥೆಯನ್ನ ಕೂಡ ಅದ್ಭುತವಾಗಿ ಮತ್ತು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ವಿ. ಮತ್ತು ಇನ್ನೊಂದು ವಿಶೇಷ ಏನಂದ್ರೆ, ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ದಿನದಿನಕ್ಕೆ ಹೆಚ್ಚಾಗ್ತಾ ಇದೆ. ಆ, ಒಂದು ಗುಹೆ ನಿರ್ಮಾಣ ಆಗಿರ್ಬೋದು, ನಮ್ಮ ಪಂಚಮುಖಿ ಆ, ಒಂದು ಥೀಮ್ ಆಗಿರ್ಬೋದು. ಪಂಚಮುಖಿ ಥೀಮ್ ಯಾಕೆ ಮಾಡಿವಪ್ಪ, ಬಾಡಿ ಬಿಲ್ಡರ್ ಗಣಪತಿ ಯಾಕೆ ಮಾಡಿವಿ ಅಂದ್ರೆ, ಆ, ಯುವಕರಲ್ಲಿ ಒಂದು ಸದೃಢತೆ, ಅವರು ನಾವು ಹಿಂಗೆ ಗಣಪತಿ ಗತಿ ಆಗೋನು ಅಂತ ಅವ್ರ ಕಡೆ ಮೂಡ್ಲಿ, ದುಶ್ಚಟಗಳಿಂದ ದೂರ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ನಾವು ಈ ಒಂದು ಥೀಮನ್ನು ಇಟ್ಕೊಂಡ್ ಮಾಡೀವಿ. ಭಾಳ ಜನ ಕೇರ ಇಲ್ಲ ಗಣಪತಿಗೆ ಹೊಟ್ಟಿರ್ತೈತಿ, ಇದ್ರ ಅದಕ್ಕೊಂದು ಇದು ಅಲಂಕಾರ ಅಂತೇಳಿ. ಬಟ್ ನಾವು ಮಾಡಿದ ಉದ್ದೇಶ ಆ, ಒಂದು ಯಾವುದೇ ಒಂದು ಆ, ವಿಚಾರ ಹೆಂಗ್ ಇಟ್ಕೊಂಡ್ ಮಾಡೀವಿ ಅಂದ್ರೆ, ಬಾಲಗಂಗಾಧರ ತಿಲಕರು ಹೆಂಗ ಸ್ವಾತಂತ್ರ್ಯಕ್ಕೋಸ್ಕರ ಮನೇಲಿ ಇರ್ತಕ್ಕಂಥ ಗಣಪತಿಯನ್ನ ಹೆಂಗ್ ಹೊರಗೆ ತಂದ್ರು, ಹಂಗ ನಾವು ಆ, ಎಲ್ಲ ಯುವಕರು ಮತ್ತು ಹಿರಿಯರೆಲ್ಲ ಸೇರಿ ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಕುಂಠಿತ ಆಗ್ಯದ. ಈ ಒಂದು ಕುಂಠಿತ ಆದದ್ದನ್ನ ಆ, ಸದೃಢತೆ ಒಂದು ದಾರಿ ಒಳಗ ವಿಘ್ನ ವಿನಾಶಕ ತೋರ್ಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ಆ, ಈ ಒಂದು ಸಂಕಲ್ಪಿತ ಗಣಪತಿಯನ್ನ ಇಲ್ಲಿ ನಾವು ಪುನೀತ್ ರಾಜ್ಕುಮಾರ್ ಸರ್ಕಲ್ ಇಟ್ಟಿದ್ದೀವಿ. ನಮ್ಮ ಕಮಿಟಿ ಅಧ್ಯಕ್ಷರಾದ ವಿನೋದ್ ಪಾಟೀಲ್ ಇರ್ಬೋದು, ನಮ್ಮ ಖಜಾಂಚಿ ಆದಂಥ ಸುನಿಲ್ ರೇವಂಕರ್ ಇರ್ಬೋದು, ನಮ್ಮ ಉಪಾಧ್ಯಕ್ಷರಾದಂಥ ಇರ್ಫಾನ್ ಹವಾಲ್ದಾರ, ಆ, ಹಲವಾರು ನಮ್ಮ ಸಿದ್ದಣ್ಣ ಇರ್ಬೋದು, ನಮ್ಮ ರವಿ ಪಾಟೀಲ್ ಇರ್ಬೋದು, ಚೇತನ್ ಮಾಳ್ಗಿ, ಸುರೇಶ್ ಮಾಳ್ಗಿ, ನಮ್ಮ ಬಾಲರಾಜ್ ದೊಡ್ಡಮಣಿ, ಲಕ್ಷ್ಮಣ ಹಂಚಿನಮಣಿ, ಪ್ರವೀಣ್ ಪೂಜಾರಿ. ಅದ್ರ ಜೊತೆಯಾಗಿ ನಮ್ಮ ಯುವಕರ ತಂಡ ಭಾಳ ಕೆಲಸ ಮಾಡೈತೆ. ಯಾಕಂದ್ರೆ ಬರೀ ಇದನ್ನ ಗಣಪತಿ ಇಟ್ಟು ಇದನ್ನಷ್ಟ ಮಾಡೋದಲ್ಲ, ದಿನ ದಿನ ಪ್ರಸ ಪ್ರಸಾದ ಮಾಡೋದನ್ನ ದೊಡ್ಡ ಕೆಲಸ ಆಗ್ಬಿಟ್ಟೈತಿ. ಅಂಥದ್ರೊಳಗೆ ನಮ್ಮ ಭರತನ ಟೀಮ್ ಪೂರ್ತಿ ಎಲ್ಲ ಮಣಿಕಂಠ, ಭರತ, ಪ್ರಕಾಶ, ಗಣೇಶ, ಆ, ಸಾಯಿ ಕಿಶನ, ಶಿವು, ಎಲ್ಲ ಯುವಕರು ಏನು ಸೇರ್ಕೊಂಡದಾರಲ್ಲ, ಆರಿಫ್ ಆಗಿರ್ಬೋದು, ಎಲ್ಲ ಹುಡುಗರು ಕೂಡಿ ಹೊತ್ತು ಹೊತ್ತಿನ ಹೊತ್ತು ಕೆಲಸ ಮಾಡ್ತಾರೆ.
ಸರ್, ಈಗ ನೀವು ಗಣೇಶನ ಮೂರ್ತಿ ಪ್ರ- ಇದು ಕೇಳಿ ಬರ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ, ಅದನ್ನ ನಾವು ಹೇಳೋಕ್ಕಿಂತನೂ ಸ ನನಗೆ ಅದನ್ನ ಅದನ್ನ ಹೇಳಬಾರ್ದು. ಆದ್ರೂ ಒಂದು ಮಾತನ್ನ ಯಾಕೆ ಹೇಳ್ತಾನೆ ಅಂದ್ರೆ, ಆ, ಸುವ್ಯವಸ್ಥೆ ಕಾಪಾಡ್ಲಿಕ್ಕೆ, ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ಲಿಕ್ಕೆ ಪೊಲೀಸ್ನವ್ರ ಮೇಲೆ ನಾವು ಹಗಲೆಲ್ಲ ಸ ಅವನು ಕಿರಿಕಿರಿ ಮಾಡೋದು ಸರಿಯಲ್ಲ ಅಂತ ನನ್ನ ವಿಚಾರ. ಯಾಕಂದ್ರ ಆ ಭದ್ರತೆ ಒಂದು ಸಣ್ಣ ಈ ಕೆಲಸ ಇದ್ರು ಭದ್ರತೆ ಬೇಕು ಪೊಲೀಸರು, ಎಲ್ಲಾ ಕಡೆನೂ ಪೊಲೀಸರು ಬೇಕು. ಅಂಥವ್ರಾಗ ಈಗ ಈ ನನ್ನ ಇನ್ನೊಂದು ವಿಷಯ ಏನಂದ್ರ, ಮೊಬೈಲ್ ಬಂದ ಒಂದಿಷ್ಟು ಸಾಮಾಜಿಕ ಜಾಲತಾಣದೊಳಗ ಹದಗೆಡಿಸ್ಬಿಟ್ಟತೇನೋ ಅನಿಸುತ್ತೆ ಮ್ಯಾಮ್. ಯಾಕಂದ್ರೆ ಸಣ್ಣ ಸಣ್ಣ ವಿಡಿಯೋ ಮಾಡಿ ತುಣುಕುಗಳನ್ನ ಹಾಕೋದು, ಅದರಿಂದ ವೈರಲ್ ಏನಾಕತಿ ಏನಂತ ಗೊತ್ತಿರಂಗಿಲ್ಲ. ಆ, ಬೇಜಾರ್ ಮಾಡ್ತಕ್ಕಂಥ ಸಂಗತಿಗಳು ಭಾಳ ಆಗ್ಯಾವ. ಯಾಕಂದ್ರೆ ನನಗೆ ಗೊತ್ತಿದ್ದಂಗ ಫಸ್ಟ್ ಪೊಲೀಸರು ನಮ್ಮ ಫೇವರ್ನ ಇರ್ತಾರೆ, ಪಬ್ಲಿಕ್ ಫೇವರ್. ಯಾಕಂದ್ರೆ ಅವರು ಸಾರ್ವಜನಿಕ ಕೆಲಸ ಮಾಡ್ತಾ ಹೊತ್ನ್ಯಾಗ ಒಮ್ಮೊಮ್ಮೆ ಆ, ಬ- ಸಿಟ್ಟು ಬರೋ ಸ್ವಾಭಾವಿಕ, ನಮಗೂ ಬರ್ತೈತೆ. ನಾವು ಒಮ್ಮೊಮ್ಮೆ ನಾವು ಹುಡುಗರ ಮೇಲೆ ಇಲ್ಲಿ ಕೆಲಸ ಮಾಡಿದ್ರೆ ಏ ಮಾಡಲಿ ಅಂತಿರ್ತೀವಿ. ಒಮ್ಮೊಮ್ಮೆ ಅಗ್ರೆಸಿವ್ ಮನುಷ್ಯನ ಒಂದು ಹುಟ್ಟುಗುಣ. ಮತ್ತೆ ಇನ್ನೊಂದು ಏನಂದ್ರೆ ಮನುಷ್ಯನ ಗುಣಧರ್ಮ, ನಮ್ಮ ಜೊತೆ ಇದ್ದಾಗ ಒಂದು ಸಾವಿರ ತಪ್ಪು ಮಾಡಿದ್ರು ಏ ಅವ್ರು ನಮ್ಮವ್ರು ಅಂತ ಪೋತೀವಿ. ನಮಗೆ ಬ್ಯಾಡ ಟೈಮ್ನಾಗ ಒಂದು ಸಣ್ಣ ಯಾಕ್ಲೆ ಅಂದ್ರು ಅವ ಯಾಕೆ ಯಾಕ್ಲೆ ಅಂದ ಅನಸ್ತತಿ ಮನುಷ್ಯನ ಇದ ಹಂಗ ಒಂದು ಇದೈತಿ. ಅದ್ರ ಬಗ್ಗೆ ನಾ ಹೆಚ್ಚಿಗೆ ಏನ್ ಹೇಳುದಿಲ್ಲ. ಪೊಲೀಸರ ಆ, ಒಂದು ಕರ್ತವ್ಯ ಮಾತ್ರ ನವನಗರದಲ್ಲಿ ಬಹಳ ನೀಟಾಗಿ ಮತ್ತು ಅಚ್ಚುಕಟ್ಟಾಗಿ ಮಾಡತ್ತಾರ. ಅವ್ರಿಗೆ ನಾವು ಏನು ಅನ್ಲಿಕ್ಕೆ ಅಂತ ಆಗೋದು ಸರ್.
ಏನ್ ಹೇಳ್ತೀರಾ ಪೊಲೀಸ್ ಪೊಲೀಸರಿಗೆ, ಅಧಿಕಾರಿಗಳು?
ಪೊಲೀಸ್ ಅಧಿಕಾರಿಗಳಿಗೆ ಸರ, ಪೊಲೀಸ್ ಅಧಿಕಾರಿಗಳ ಜೊತೆಗೆ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳ ಜೊತೆ ಮತ್ತು ಸಮಾಜಮುಖಿಯಾಗಿ ಹಿತಚಿಂತನೆ ಮಾಡ್ತಕ್ಕಂಥ ಪೊಲೀಸ್ ಜೊತೆ ಯಾವಾಗಿದ್ರು ನಮ್ಮ ಸಂಘಟನೆ ಇರ್ತದೆ ಸರ್. ಯಾಕಂದ್ರೆ ಸರ್, ಮತ್ತೆ ಲಾ ಅಂಡ್ ಆರ್ಡರ್ ಈಗ ದೊಡ್ಡ ದೊಡ್ಡ ಜಾತ್ರೆ ಇರ್ತದೆ ಸರ್. ಒಂದ್ ಲಕ್ಷ ಜನ ಕೂಡ್ತಾರೆ, ಅಲ್ಲಿ ಇರೋರು ಒಂದ್ ಸಾವಿರ ಜನ ಪೊಲೀಸ್ ಇರ್ತಾರೆ. ಒಂದ್ ಲಕ್ಷ ಜನ ಒಂದ್ ಸಾವಿರ ಜನ ಪೊಲೀಸ್ ಮೇಂಟೈನ್ ಮಾಡ್ತಾರ ಅಂದ್ರೆ ಆ ಒಂದು ಕಾಕಿ ಇರತಕ್ಕಂಥ ಗತ್ತು ಮತ್ತು ಗಮ್ಮತ್ತು ಇರ್ತದೆ ಸರ್. ನಾವು ಆರ್ಮಿಗೆ, ಸೈನಿಕರಿಗೆ, ದೇಶಕ್ಕಾಗಿ ಸೈನಿಕರಿಗೆ ಎಷ್ಟು ಬೆಲೆ ಕೊಡ್ತಿಲ್ಲ, ಇಲ್ಲಿ ದೇಶದ ಒಳಗಡೆ ಇರ್ತಕ್ಕಂಥ ಪೊಲೀಸರು ನಾವು ಅಷ್ಟೇ ಬೆಲೆ ಕೊಡ್ಬೇಕಾಗತ್ತೆ. ಈಗ ನಮ್ಗೆ ಯಾರು, ನನಗೂ ಒಂದೊಂದು ಟೈಮ್ ನಾನು ಪೊಲೀಸರ ಜೊತೆ ಜಗಾಡಿ ಜೈಲಿಗೆ ಬಂದೇನೆ. ಅವ್ರ ಒಂದು ಇದನ್ನ ನಾನು ಪಾಲಿಸಿ ನಾನು ಜೈಲಿಗೆ ಬಂದೆ. ಪೊಲೀಸರ ವಿರುದ್ಧ ಬಹಳ ಹರಿಯೋಕಿತ್ತನು ಅವ್ರ ಜೊತೆ ನಾವು ಸಹಕಾರ. ಯಾಕಂದ್ರೆ ಪೊಲೀಸ್ ಮತ್ತು ಪಬ್ಲಿಕ್ ಎರಡೂ ಕೈಗಳು ಜೋಡಿದಾಗ ಮಾತ್ರ ಸಮಾಜ ಒಂದು ಇದಾಗತ್ತೆ ಆಗುತ್ತೆ. ಅದನ್ನ ಬಿಟ್ಟು ನಾವು ಆಗ್ಲೆಲ್ಲ ಅವ್ರ ಮೇಲೆ ನಾವು ಬ್ಲೇಮ್ ಮಾಡುದು, ನಮ್ಮ ಮೇಲೆ ಅವ್ರು ಬ್ಲೇಮ್ ಮಾಡುದು ಮಾಡ್ಕೋತಂದ್ರ ಸಮಾಜ ಇದರ ಬ- ಅಭಿವೃದ್ಧಿ ಅಂತ ಕಾಣುದಿಲ್ಲ ಅಂತ ನನ್ನ ವಿಚಾರ ಅಷ್ಟೇ ಸರ್. Okay, thank you.
ತಮ್ಮ ಹೆಸರು?
ನನ್ನ ಹೆಸರು ಮಲ್ಲಯ್ಯ ಶಿವಲಿಂಗಯ್ಯ ಹಿರೇಮಠ ಅಂತ ಹೇಳಿ ಸರ್. ಇದು ಒಂದು ಉತ್ತರ ಕರ್ನಾಟಕ ಸನಾತನ ಆ, ಕಮಿಟಿಯ ಗಜಾನೋತ್ಸವ ಕಮಿಟಿಯ ಪ್ರಧಾನ ಕಾರ್ಯದರ್ಶಿ ಅದ ಸರ್. ನಮಸ್ಕಾರ ಸರ್.
ಅದೇ ರೀತಿ ಈ ಒಂದು ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಈಗಾಗಲೇ ಸಾಕಷ್ಟು ಜನರು, ನಾವು ಸುಮಾರು ಇವತ್ತಿಗೆ ಒಂದು ಎಂಟನೇ ದಿನ ಈ ಗಣೇಶನ ವೀಕ್ಷಣೆ ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ವೀಕ್ಷಣೆ ಮಾಡಿದ್ದಾರೆ. ಪ್ರತಿಯೊಬ್ಬರಲ್ಲೂ ನಾವು ಈ ಗಣೇಶನ ಕೂಡಿಸಿರುವಂಥ ಉದ್ದೇಶಗಳನ್ನು ಹೇಳಿದ್ದೇವೆ. ಪ್ರತಿದಿನ ಪೂಜೆ ನಡೀತಾ ಇದೆ. ಸಾಯಂಕಾಲ ಎಂಟು ಗಂಟೆಗೆ ಗಣೇಶನ ಮಂಗಳಾರತಿಯ ನಂತರ ಅನ್ನಪ್ರಸಾದ ಸೇವೆ ನಡೀತಾ ಇದೆ. ಪ್ರತಿದಿನ ಅನ್ನಪ್ರಸಾದ ಸೇವೆ ಯಶಸ್ವಿಯಾಗಿ ನಡೀತಾ ಇದೆ. ಸುಮಾರು ಪ್ರತಿದಿನ ಎರಡೂವರೆಯಿಂದ ಮೂರು ಸಾವಿರ ಜನ ಅನ್ನಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಜನ ಬಹಳಷ್ಟು ಜನ ಬರ್ತಾ ಇದ್ದಾರೆ. ನಾವು ಕೂಡ ಉತ್ತರ ಕರ್ನಾಟಕದ ಬಗ್ಗೆ ಅವರಿಗೆ ಎಲ್ಲ ಮನವರಿಕೆ ಮಾಡ್ತಾ ಇದ್ದೇವೆ. ಹಾಗೂ ಇದು ಹೃದಯ ರೋಗ ತಪಾಸಣಾ ಶಿಬಿರವನ್ನು ಕೈಗೊಂಡಿದ್ದೇವೆ. ಯಾಕಂದರೆ ಈಗೆಲ್ಲ ಭಾಳ ಯುವ ಯುವಕರಿಗೆ, ಸಣ್ಣ ವಯಸ್ಸಿನವರಿಗೆ ಹೃದಯಘಾತ ಸಂಬಂಧಿತ ತೊಂದರೆಗಳಾಗ್ತಾ ಇದ್ದಾವೆ. ಅದನ್ನು ಗಮನದಲ್ಲಿಟ್ಕೊಂಡು ನಮ್ಮ ನುರಿತ ಡಾಕ್ಟರ್ಗಳಿಗೆ ಭೇಟಿಯಾಗಿ ನಾವು ಒಂದು ಹೃದಯ ರೋಗ ತಪಾಸಣಾ ಶಿಬಿರವನ್ನು ನಾವು ಮಾಡಲಿಕ್ಕೆ ನಾವು ಎಲ್ಲ ಮುನ್ನ ಕೆಲಸವನ್ನು ಕೈಗೊಂಡಿದ್ದೇವೆ. ಅದೇ ರೀತಿ ಇಲ್ಲಿ ಮಹಾಪ್ರಸಾದವು ಮೂವತ್ತೊಂದು ದಿನಗಳ ಕಾಲವೂ ನಡೀತದೆ. ಅನೇಕ ದಾನಿಗಳು ಅನೇಕ ದಾನಿಗಳು ಈ ಗಣೇಶನ ಒಂದು ಪ್ರತಿಷ್ಠಾಪನೆಗೆ ಸಂತೋಷಪಟ್ಟು ತಮ್ಮ ಕೈಲಾದಷ್ಟು ಎಲ್ಲ ಸೇವೆಗಳನ್ನು ಮಾಡಿದ್ದಾರೆ. ಅನ್ನಪ್ರಸಾದ ಯಶಸ್ವಿಯಾಗಿ ನಡೀತಾ ಇದೆ. ನಮ್ಮ ಎಲ್ಲ ಮಂಡಳಿಯ ಯುವಕರು ಇರ್ಬೋದು, ನಮ್ಮ ಎಲ್ಲ ಸದಸ್ಯರಿರ್ಬೋದು, ಹಗಲು ಇರುಳು ಅನ್ನದೇ ಸಾಕಷ್ಟು ಶ್ರಮವಹಿಸಿ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೆ ಒಂದು ಗುಹೆ, ಅಮರ್ನಾಥ್ ದೇವಾಲಯದ ಒಂದು ಮಾದರಿಯಾಗಿ ಈ ಒಂದು ಗುಹೆಯನ್ನು ನಿರ್ಮಾಣ ಮಾಡಲಾಗಿದೆ. ಹಿಮಲಿಂಗದ ಒಂದು ನಕಲನ್ನು ಮಾಡಿ ಇಲ್ಲಿ ಒಂದು ರೆಡಿ ಮಾಡಿದ್ದೇವೆ. ಇದನ್ನೆಲ್ಲ ಜನರು ಸಾಕಷ್ಟು ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ವೀಕ್ಷಣೆ ಮಾಡಿದ್ದಾರೆ. ಅದೇ ರೀತಿ ಬಹಳ ಒಂದು ಪ್ರಥಮ ವರ್ಷದಲ್ಲಿಯೇ ಈ ಗಣೇಶ ಕೂತಿರೋದು ಪ್ರಥಮ ವರ್ಷ, ಪ್ರಥಮ ವರ್ಷದಲ್ಲಿಯೇ ಸುಮಾರು ಇಪ್ಪತ್ತೈದು ಸಾವಿರ ಜನ ವೀಕ್ಷಣೆಗೆ ಬಂದಿರೋದು ನಮಗೆ ಒಂದು ಮಂಡಳಿಗೆ ಒಂದು ಹೆಮ್ಮೆಯ ವಿಷಯ. ಯಾಕಂದರೆ ಅಷ್ಟು ಜನರ ಪ್ರತಿಕ್ರಿಯೆ ದೊರಕಿದೆ. ಸುಮಾರು ಹತ್ತಾರು ವರ್ಷದಿಂದ ಕೂತ್ಕೊಂಡು ಏನು ಗಣೇಶ ಏನು ಹೆಸರನ್ನು ಪಡಿತಾನೆ, ಅದನ್ನು ಪ್ರಥಮ ವರ್ಷದಲ್ಲಿ ಅತ್ಯಂತ ಹೆಚ್ಚು ಹೆಸರನ್ನು ಪಡೆದಿರುವಂಥ ಗಣೇಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಜನ ಊಟ ಮಾಡ್ತಾರೆ ಡೈಲಿ?
ಸುಮಾರು ಎರಡೂವರೆಯಿಂದ ಮೂರು ಸಾವಿರ ಜನ ಊಟ ಮಾಡ್ತಾರೆ ಪ್ರತಿದಿನ, ಪ್ರಸಾದ ಸ್ವೀಕಾರ ಮಾಡ್ತಾರೆ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಸುನೀಲ್ ರೇವಣ್ಕರ್ ಅಂತೇಳಿ, ಉತ್ತರ ಕರ್ನಾಟಕ ಸನಾತನ ಮಹಾರಾಜ್ ಗಣೇಶ ಉತ್ಸವದ ನಾನು ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.